ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ಇವತ್ತು ಇದು ಅಂಟಿನುಂಡೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸದ್ಯಕ್ಕೆ ಇದು ಹುತ್ತುತ್ತಿ ಒಣಗಿಸಿ ಬೀಜ ತೆಗೆದು ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಹುತ್ತುತ್ತಿ, ಕಾಲು ಕೆಜಿ ಒಣ ಕೊಬ್ಬರಿ, ಇಷ್ಟು ರೆಡಿ ಮಾಡ್ಕೊಂಡಿನಿ. ಈಗ ಬೀಜ ತೆಗೆದು ಸ್ವಲ್ಪ ಒಣಗಿಸಿಟ್ಕೊಂಡಿನಲ್ಲ, ಒಣ ಖರ್ಜೂರ ಇದು. ಇದನ್ನು ಮಿಕ್ಸಿಗೆ ಹಾಕಬೇಕು. ಬರೀ ಇದೊಂದೇ ಫಸ್ಟಿಗೆ ಮಿಕ್ಸಿಗೆ ಹಾಕಿದರೆ ಮಿಕ್ಸಿ ಹಾಳಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುತ್ತುತ್ತಿ, ಸ್ವಲ್ಪ ಕೊಬ್ಬರಿ ಎರಡು ಜಾಯಿಂಟ್ ಮಾಡಿ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿದ್ಮೇಲೆ ಆಮೇಲೆ ಮುಂದಿನ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಇವತ್ತು ಅಂಟಿನುಂಡೆ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅರ್ಧ ಕೆಜಿ ಹುತ್ತುತ್ತಿ, ಕಾಲು ಕೆಜಿ ಕೊಬ್ಬರಿ. ಇದನ್ನು ಕುಟ್ಟಿ, ಹುತ್ತುತ್ತಿ ಫಸ್ಟ್ ಸಪ್ರೇಟ್ ಕುಟ್ಟಿ ಮಿಕ್ಸಿಗೆ ಹಾಕ್ಕೊಂಡಿನಿ. ಕೊಬ್ಬರಿನೂ ಹುತ್ತುತ್ತಿನೂ ಎರಡು ಸೇರಿಸಿ ಮಿಕ್ಸಿಗೆ ಹಾಕಿದರೆ ಮಿಕ್ಸಿನೂ ಹಾಳಾಗಲ್ಲ. ಅವಾಗ ಈ ಥರ ಚೆನ್ನಾಗಿ ಪುಡಿ ಬರುತ್ತೆ. ಫಸ್ಟ್ಗೆ ಉತ್ತುತ್ತಿ ಕುಟ್ಕೊಂಬಿಡ್ಬೇಕು. ಬೀಜ ತೆಗೆದು ಅದೆಲ್ಲ ದಪ್ಪ ದಪ್ಪ ಇರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಸಣ್ಣಕ್ಕೆ ಮಾಡ್ಕೋಬೇಕು. ಆಮೇಲೆ ಕೊಬ್ಬರಿ ತುರ್ಕೋಬೇಕು. ಆಮೇಲೆ ಎರಡು ಸೇರಿ ಮಿಕ್ಸಿಗೆ ಹಾಕೋಬೇಕು ರೀ. ಒಂದು ಇಡೀ ಉತ್ತುತ್ತಿ, ಒಂದು ಇಡೀ ಕೊಬ್ಬರಿ ಹಾಕೋಬೇಕು, ಮಿಕ್ಸಿಗೆ ಹಾಕೋಬೇಕು. ಇದು ಕಾಲು ಕೆಜಿ ಕೊಬ್ಬರಿ, ಅರ್ಧ ಕೆಜಿ ಉತ್ತುತ್ತಿ ನೋಡಿರಿ ಮಿಕ್ಸಿ ಮಾಡಿರೋದು. ಆಮೇಲೆ ಇದು ಬಾದಾಮಿ, ಇದೊಂದು ಬಟ್ಲು ತೊಗೊಂಡಿನಿ ನೋಡಿರಿ, ಒಂದು 50 ಗ್ರಾಮ್ ಇರ್ಬೋದು, ಸ್ವಲ್ಪ ಹೆಚ್ಚು ಕಮ್ಮಿ. ಇದು ಅಷ್ಟೇ. ಇದು ಎಂಥದಪ್ಪ ಇದು, ಮರ್ತೇ ಹೋಗ್ತದೆ ಹೆಸರು. ದ್ರಾಕ್ಷಿ, ಗೋಡಂಬಿ, ಆಮೇಲೆ ಇದು ವಾಲ್ನಟ್. ಇದು ವಾಲ್ನಟ್, ಇದೊಂದು ಬೇಗ ಹೆಸರು ಬರಲ್ಲ, ಮರ್ತು ಹೋಗುತ್ತೆ. ಆಮೇಲೆ ಇದು ಕೆಂಪು ಕಲ್ ಸಕ್ಕರೆ ರೀ, ಒಳ್ಳೇದು ಅಂದ್ಕೊಂಡು ಸ್ವೀಟ್ನೆಸ್, ಸ್ವೀಟ್ ಬರಲಿಕ್ಕೋಸ್ಕರ ಇದು ಹಾಕ್ತಾಯಿದ್ದೀನಿ. ಆಮೇಲೆ ಬೆಲ್ಲ ಮತ್ತು ಸ್ವಲ್ಪ ಪಾಕ ಮಾಡಿ ಹಾಕಬೇಕು, ಯಾಕೆಂದರೆ ಇದೆಲ್ಲ ಫ್ರೂಟ್ಸ್ ಎಲ್ಲ ಅಂಟ್ಕೋಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಳೆ ಪಾಕ ಮಾಡಿ ಬೆಲ್ಲನ ಹಾಕಬೇಕು. ನೋಡಿ, ಇವಾಗ ದ್ರಾಕ್ಷಿ ಕರ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಇದು ತುಪ್ಪ. ಅಳ್ಕೊಂಬರುತ್ತೆ ದ್ರಾಕ್ಷಿ. ಒಂದೊಂದೇ ಒಂದೊಂದೇ ಇದಕ್ಕೆಲ್ಲ ಕರ್ದು ಹಾಕೋಬೇಕು. ವಾಲ್ನಟ್ ಹಾಕ್ತಾ ಇದ್ದೀನಿ ನೋಡಿ. ಇದು ಒಳ್ಳೇದ್ರಿ ತುಂಬ ಎಲ್ಲದಕ್ಕೂ. ನಮ್ಮ ಕಡೆ ಜಾಸ್ತಿ ಬಾಣ್ತರಿಗೆ ಕೊಡ್ತಾರೆ, ಮೆಚೂರ್ ಆದಾಗ ಕೊಡ್ತಾರೆ. ಮಾಮೂಲಿ ಎಲ್ಲರೂ ಇತ್ತೀಚೆಗೆ ತಿಂದರೆ ಎಲ್ಲರಿಗೂ ಒಳ್ಳೇದೇ ಈಗ. ಯಾಕೆಂದರೆ ತಿನ್ನೋ ಆಹಾರಗಳಿಗೆ ಇದಿಲ್ಲ, ಶಕ್ತಿ ಇರಲ್ಲಲ್ಲ. ಈ ಥರ ಉಂಡೆ ಮಾಡ್ಕೊಂಡು ತಿನ್ಬೇಕ್ರಿ. ತುಂಬ ಹೆಲ್ತಿ ಉಂಡೆ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾದಾಮಿ ಹಾಕಿ ನೋಡಿ. ಇವಾಗ ಗೋಡಂಬಿ ಹಾಕ್ತಾ ಇದ್ದೀನಿ. ಗೋಡಂಬಿ ಪಿಸ್ತಾ ಮಿಕ್ಸ್ ಮಾಡಿ ಬಾದಾಮಿ ಮೂರು ಹಾಕಿದ್ದೀನಿ.
ನೋಡಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲ ಒಟ್ಟಿಗೆ ಹಾಕಿದ್ನ ತೆಗಿತಾ ಇದ್ದೀನಿ. ಇದ್ರಾಗ ಒಂದು ಬಟ್ಲ ಬೆಲ್ಲ ಕರಗ್ಸಕ್ಕೆ ಇಟ್ಟೀನಿ ರೀ. ನೋಡಿ, ಸ್ವಲ್ಪ ಎಳೆ ಪಾಕ ಹಾಕ್ಬೇಕು. ಅದಕ್ಕೆ ಉಳ್ದದ್ದು ಬೆಲ್ಲ ಹಂಗೆ ಇಡ್ಬೇಕು, ಯಾಕೆಂದರೆ ಕಲ್ ಸಕ್ಕರೆ ಹಾಕಿದ್ದೀನಿ, ಸ್ವೀಟ್ ಭಾಳ ಆಗುತ್ತೆ ಅಷ್ಟು ಹಾಕಿದರೆ. ನೋಡ್ಕೊಂಡು ಸ್ವೀಟ್ನೆಸ್ ನೋಡ್ಕೊಂಡು ಬೆಲ್ಲ ಹಾಕ್ಬೇಕು ರೀ. ಇವಾಗ ಇದಾಕ್ತೀನಿ ನೋಡಿ, ಕೆಂಪು ಕಲ್ ಸಕ್ಕರೆ ಕುಟ್ಟಿಟ್ಕೊಂಡಿದ್ನಲ್ಲ, ಇದು 1/4 ಕೆಜಿಗೆ ಅರ್ಧ ಇದೆ ರೀ. ಕೆಂಪು ಕಲ್ ಸಕ್ಕರೆ ಅರ್ಧ 1/4 ಕೆಜಿ ತೊಗೊಂಡಿದ್ದೆ, ಅದ್ರಾಗ ಅರ್ಧ ಪುಡಿ ಮಾಡ್ಕೊಂಡೀನಿ ರೀ. ಇದು ಒಂದು ಬಟ್ಲು ಕೆಂಪು ಕಲ್ ಸಕ್ಕರೆ ಸ್ವಲ್ಪ ಕುಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಂಡೀನಿ ರೀ. ಇದು ಎಲ್ಲ ಹಿಂಗೆ ಕಲಿಸ್ಬಿಟ್ಟು ಈಗ ಪಾನ್ಕಕ್ಕೆ ಇಟ್ಟಿದ್ದೀನಿ. ಅದು ಎಳೆ ಪಾಕ ಬಂದ ತಕ್ಷಣ ಇದಕ್ಕೆ ಹಾಕಿ ಕಟ್ಟೋದಷ್ಟೇ ರೀ. ಹಾಕ್ತಾಯಿದ್ದೀನಿ, ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇದು ಪಾನಕ ಬಂದಿದೆ ಎಳೆ ಪಾಕ. ಹಿಂಗೆ ಹಾಕಿ ನೋಡಿ ತಟ್ಟೆಗೆ. ಸ್ವಲ್ಪ ಹಿಂಗೆ ಬಂದರೆ ಸಾಕು, ಹಿಂಗೆ ಜಾಸ್ತಿ ಆದರೆ ಗಟ್ಟಿ ಗಟ್ಟಿ ಆಗ್ತವೆ. ಸ್ವಲ್ಪ ಹಿಂಗೆ ಬಂದಿದೆ ನೋಡಿ. ಇದು ಬೆಲ್ಲ ಸೋಸ್ಕೊಂಡಿದ್ದೀನಿ ಈ ಥರ ಕಪ್ಪಿಗೆ. ಇದು ಸೋಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಹಾಕ್ಬೇಕ್ರಿ. ಫಸ್ಟು ಇದು ತುಪ್ಪದಲ್ಲಿ ಕರ್ದಿದ್ನಲ್ರಿ, ಅದು ಇದು ಕರ್ದಿದ್ದು ತುಪ್ಪ ಉಳೀತು, ಸ್ವಲ್ಪ ತುಪ್ಪನೂ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಇದು ಪಾನಕನೂ ಹಾಕ್ತೀನಿ ನೋಡಿ ಬೆಲ್ಲದ್ದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡ್ಬೇಕ್ರಿ, ಇದು ಟೇಸ್ಟ್ ನೋಡ್ಕೊಂಡು ಹಾಕಬೇಕು. ಅಂಟು ಮರ್ತಿದ್ದೆ ಫ್ರೆಂಡ್ಸ್, ಮರ್ತು ಈಗ ಲಾಸ್ಟಿಗೆ ಹಾಕ್ತಾಯಿದ್ದೀನಿ ಕರೆದು. 50 ಗ್ರಾಮ್ ಅಂಟು ಹಾಕ್ತಾಯಿದ್ದೀನಿ ನೋಡಿ, ಕರ್ಕೊಂಡು 50 ಗ್ರಾಮ್ ಅಂಟು ಅರ್ಧ. ನೋಡಿ, ಅರ್ಧ ಕೆ ಜಿಗೆ ಇಷ್ಟು ಉಂಡೆ ಆಗಿದೆ. ಅರ್ಧ ಕೆ ಜಿ ಉತ್ತಕ್ಕೆ, 1/4 ಕೆಜಿ ಕೊಬ್ಬರಿಗೆ. ಇನ್ನು ಉಳಿದಿದ್ದೆಲ್ಲ ನೋಡಿರೋ ಎಲ್ಲ ವಿಡಿಯೋದಾಗೆ. ಈ ಥರ ನೀವು ಅಂಟಿನುಂಡೆ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.